Friends, aloevera ಜೆಲ್ನ 5 ಉಪಯೋಗಗಳು ನಿಮ್ಮ ಟೈಮ್ ಹಾಗೂ ದುಡ್ಡು ಎರಡನ್ನ ಉಳಿಸುತ್ತೆ. Number 1, 1 tablespoon aloe vera gel, ಸ್ವಲ್ಪ ಹನಿ, ಸ್ವಲ್ಪ ಚಕ್ಕೆ ಪೌಡರ್ aloevera ಜೆಲ್ ಮೇಲೆ ಹಾಕ್ಕೊಂಡು ಮಸಾಜ್ ಮಾಡ್ಕೊಳ್ಳಿ. ಇದರಿಂದ ಪಿಂಪಲ್ಸ್, ಆ್ಯಕ್ನಿ ಡ್ರೈ ಔಟ್ ಆಗುತ್ತೆ ಆ್ಯಂಡ್ ರೆಡ್ಯೂಸ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಹ್ಯಾಕ್ ನಂಬರ್ 2, aloevera ಜೆಲ್ಲನ್ನು ಹ್ಯಾಸ್ ಅ ನ್ಯಾಚುರಲ್ ಸನ್ಸ್ಕ್ರೀನ್ ನೀವು ಯೂಸ್ ಮಾಡ್ಕೋಬೋದು. ಸನ್ಸ್ಕ್ರೀನ್ ಇಲ್ಲಾದಾಗ ಅಥವಾ ಮುಗಿದಾಗ ಇದು ನ್ಯಾಚುರಲ್ ಸನ್ಸ್ಕ್ರೀನ್ ಥರ ವರ್ಕ್ ಆಗುತ್ತೆ. UV ಡ್ಯಾಮೇಜಿಂದ ಪ್ರೊಟೆಕ್ಷನ್ ಕೊಡೋದಕ್ಕೆ ಹೆಲ್ಪ್ ಆಗುತ್ತೆ. Number 3, simply aloe vera gel ತಗೊಳ್ಳಿ, ಅಪ್ಲೈ ಮಾಡ್ಕೊಳ್ಳಿ ನಿಮ್ಮ ಹೇರ್ಸ್ಗೆ ಆ್ಯಂಡ್ ಹೇರ್ ಸ್ಟ್ರೈಟಿಂಗ್ ಮಾಡ್ಕೊಳ್ಳಿ. ಇದು ಹೇರ್ ಸಿರಮ್ ಥರ ವರ್ಕ್ ಆಗುತ್ತೆ ಆ್ಯಂಡ್ ಭಾಳ ಹೊತ್ತು ನಿಮ್ಮ ಹೇರ್ಸ್ ಸ್ಟ್ರೇಟ್ ಆಗಿ ಉಳಿಯೋದಕ್ಕೆ ಹೆಲ್ಪ್ ಆಗುತ್ತೆ. Hair serum, face primer and shaving gel ಥರ ಕೂಡ ನೀವು aloevera ಜೆಲ್ಲನ್ನು ಯೂಸ್ ಮಾಡ್ಬೋದು. Number 4, 1 tablespoon coconut oil, 1 tablespoon aloe vera gel mix ಮಾಡಿ ನಿಮ್ಮ ಸ್ಪ್ಲಿಟ್ ಎಂಡ್ಸ್ ಆ್ಯಂಡ್ ನಿಮ್ಮ ಹೇರ್ಸ್ಗೂ ಕೂಡ ಅಪ್ಲೈ ಮಾಡ್ಕೊಳ್ಳಿ. ಇದು ಸಿಲ್ಕಿ ಶೈನಿಂಗ್ ಸಾಫ್ಟ್ ಹೇರ್ಸ್ ಕೊಡೋದಕ್ಕೆ ಆ್ಯಂಡ್ ಸ್ಪ್ಲಿಟ್ ಎಂಡ್ಸ್ ಫ್ರೀ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ನಂಬರ್ 5, ನೀವು ಬಿಸಿಲಿಗೆ ಹೋಗಿ ಬಂದರೆ ನಿಮ್ಮ ಸ್ಕಿನ್ ರೆಡ್ ಆಗಿರ್ಬೋದು, ಬರ್ನ್ ಆಗಿರ್ಬೋದು ಅಥವಾ ಡಾರ್ಕ್ ಸರ್ಕಲ್ಸ್ ಬಂದಿರ್ಬೋದು. 1 ಟೇಬಲ್ ಸ್ಪೂನ್ aloevera ಜೆಲ್, ಒಂದು ವಿಟಮಿನ್ ಇ ಕ್ಯಾಪ್ಸೂಲ್ಸ್ನ ಮಿಕ್ಸ್ ಮಾಡಿ ಅಪ್ಲೈ ಮಾಡ್ಕೊಳ್ಳಿ ಡಾರ್ಕ್ ಸರ್ಕಲ್ಸ್ ಆ್ಯಂಡ್ ರೆಡ್ ಆಗಿರುವಂಥ, ಬರ್ನ್ ಆಗಿರುವಂಥ ಆ ಸ್ಕಿನ್ ಮೇಲೆ. ಇದರಲ್ಲಿ ಯಾವ ಹ್ಯಾಕ್ನ ನೀವು ಟ್ರೈ ಮಾಡ್ತೀರಾ ಅಂತ ಕಾಮೆಂಟ್ ಮಾಡಿ. ಇದೇ ಥರ ನ್ಯಾಚುರಲ್ ಟಿಪ್ಸ್ಗಾಗಿ ಫಾಲೋ ಮಾಡಿ. ನಮಸ್ಕಾರ.